ಅಯ್ಯೋ ಪಾಪಿ, ಗಂಡು ಹೊಡೆದ್ರೆ ಪಾಪಕ್ಕೆ ಹೋಗ್ದೆ ಕಣೆ, ಗಂಡು ಹೊಡಿಬಾರ್ದು ಅಂತ ಗೊತ್ತಿಲ್ವೇನೆ?
ಅಯ್ಯೋ ಮುಚ್ಚಯ್ಯ ಬಾಯಿ, ಕಂಡಿದ್ದೀನಿ. ನಾನು ದುಡ್ಡೆಲ್ಲ ತಗೊಂಡೋಗಿ ಕುಡಿದು ಹಾಳು ಮಾಡಿದ್ಯಾ. ನಾನು ಟೈಲರಿಂಗ್ ಕಲಿಬೇಕು ಅಂತ ಅಂದ್ಬಿಟ್ಟು ದುಡ್ಡು ಕುಡಿಕೊಂಡಿದ್ದೆ, ಕತ್ರಿ ಟೇಪು ಮಾರ್ಕಿಂಗ್ ಚಾಕೆಲ್ಲ ತಗೋಬೇಕು ಅಂತ. ನಿನ್ನ ಮಕ ಮುಚ್ಚ, ನಿನ್ನ ಮನೆ ಹಾಳಾಗೋಗ.
ಅಯ್ಯೋ ಬಿಡೆ, ಕಂಡಿದ್ದೀನಿ ಸಾಕು. ನೀನ್ ಟೈಲರಿಂಗ್ ಕಲಿತಾನೇ ಇದೆಯಾ? ಅಯ್ಯೋ ಬಿಡು. ಏ ಏ ಪ್ರಿಯಾ ಬಿಡೆ, ಯಾಕೆ ಗಂಡು ಹಂಗ್ ಹೊಡಿತಾ ಇದೆಯಾ? ಸೊತ್ತಿಗೆ ತೋದಾನು.
ಅಯ್ಯೋ ಇವನೆಲ್ಲಕ್ಕ ಸಾಯ್ತಾನೆ, ನನ್ನನ್ನು ಸಾಯಿಸಿ ಸಾಯೋದೂನು. ಇವನ ಮನೆ ಹಾಳಾಗೋಗ. ನನ್ನ ನನ್ನ ದುಡ್ಡೆಲ್ಲ ತೊಗೊಂಡೋಗ್ಬಿಟ್ಟನಕ್ಕ. ನಾನು ಟೈಲರಿಂಗ್ ಕಲಿಯೋಕ್ಕೆ ಅಂತ ಹೋಗಿದ್ದೆ, ಎ ಟಿ ಎಮ್ ಕಾರ್ಡಾಗ ದುಡ್ಡಿತ್ತು, ಗೃಹಲಕ್ಷ್ಮಿ ದುಡ್ಡಕ್ಕ ಎರಡು ಸಾವಿರ ಇನ್ನೂ ಮೊನ್ನೆ ಬಿದ್ದಿತ್ತು. ನಾನು ಅದ್ರಾಗೆ ಗೃ ಟೈಲರಿಂಗ್ ಕಲಿಯೋಕ್ಕೆ ಅಂತ ಇಟ್ಕೊಂಡಿದ್ದೆ, ಟೇಪು ಕತ್ರಿ ಎಲ್ಲ ತರೋಣ ಅಂತ. ಅದನ್ನೆಲ್ಲ ಹೋಗಿ ಕುಡ್ಕೊಬಂದ್ಬಿಟ್ಟನಕ್ಕ. ಅಯ್ಯೋ ಅಯ್ಯೋ ಇವನ ಮನೆ ಹಾಳಾಗೋಗ.
ಅಯ್ಯೋ ಹೌದೇನೆ, ಅದನ್ನೆಲ್ಲ ಬುಚ್ಚಿಕನ ಹೋಗ್ಬಾರ್ದಾ? ಇಲ್ಲ ನಮ್ಮಂತರ ಕೈ ಕೊಟ್ರೆ ಬೇಡವಾ ಬೇಡ ಅಂತಿತ್ತಾ?
ಅಯ್ಯೋ ನನಗೇನಕ್ಕ ಗೊತ್ತು ನನ್ನ ಮಗ ಮನೆಗೆ ಬರ್ತಾನೆ ಅಂತ. ಕೆಲ್ಸಕ್ಕೆ ಹೋಗಿದ್ದವನು, ಸೊ ನಾಟಕ ಮಾಡ್ಕೊ ಬಂದವನೇ ದರಿದ್ರ ನನ್ನ ಮಗ. ಇನ್ನು ಯಾವ ಗಳಿಗೆಲ್ಲಿ ಮದುವೆ ಆಗ್ಬಿಟ್ನೋ ಅಕ್ಕ. ಮದುವೆ ಆದಾಗ್ಲಿಂದ ನನ್ನ ಹಣೆ ಬರನೇ ಇಷ್ಟ ಆಗೋಯ್ತು. ತು ಒಂದಿನಕ್ಕೂ ಸುಖ ಶಾಂತಿ ನೆಮ್ಮದಿ ಅನ್ನೋದೇ ಇಲ್ಲ. ಟೈಲರಿಂಗ್ ಕಲಿಯೋಕ್ಕೆ ಅಂತ ಹೋದೆ ಕಣಕ್ಕ, ಅಲ್ಲೂ ಹಿಂಗೆ ಆಗೋಯ್ತು.
ಅಯ್ಯೋ ಪ್ರಿಯಕ್ಕ ಏನಾಯ್ತು? ಚೆನ್ನಾಗೇ ಇದ್ದಲ್ಲ, ಯಾಕೆ ಅಳ್ತಿದ್ಯಾ? ಬಾ ಇಲ್ಲಿ ಈ ಕಡೆಗೆ.
ಅಯ್ಯೋ ನೋಡೆ ಅಮ್ಮಿ, ಇವನ್ ಮಖ ಮುಚ್ಚ. ನಾನು ದುಡ್ಡು ಇಕ್ಕೊಂಡಿದ್ದೆ ಕಣೆ ಅಕೌಂಟಾಗೆ ಎರಡು ಸಾವಿರ, ಗೃಹಲಕ್ಷ್ಮಿ ದುಡ್ಡಿನ ನೆನ್ನೆ ಬಿದ್ದಿತ್ತು ಕಣೆ. ಅದ್ರಾಗೆ ಟೇಪು ಕತ್ರಿ ಎಲ್ಲ ತರೋಣ ಅಂತ ಇಕ್ಕೊಂಡಿದ್ದೆ ಕಣೆ. ಇವತ್ತು ನೋಡಿದ್ರೆ ಆ ಯಮ್ಮ ಉಗಿದು ಕಳಿಸಿದ್ಲು ನಮಗೆ, ಟೇಪು ಕತ್ರಿ ತಂದಿಲ್ಲ ನೀವು ಬರಬೇಡ್ರಿ ಅಂದ್ಬಿಟ್ಲು. ಈ ನನ್ನ ಮಗ ನೋಡಿದ್ರೆ ನನ್ನ ದುಡ್ಡೆಲ್ಲ ತಗೊಂಡೋಗಿ ಕುಡಿದ್ಬಿಟ್ಟವ್ರ ಕಣೆ. ನಾಳೆ ಹೆಂಗೆ ನಾನು ಆ ಯಮ್ಮಂತ ಮಖ ಇಕ್ಕೊಂಬರಲಿ? ಕತ್ರಿ ಇಲ್ಲ ಅಂತ ಹೇಳೋಕ್ಕಾಗುತ್ತಾ? ಟೇಪ್ ಇಲ್ಲ ಅಂತ ಹೇಳೋಕ್ಕಾಗುತ್ತಾ? ಅವೆಲ್ಲ ಇಲ್ಲ ಅಂದರೆ ನಾನು ಕಲಿಯೋಕ್ಕಾಗುತ್ತೇನೆ?
ಅಯ್ಯೋ ಬಿಡೆ, ನಿನ್ ಕಲ್ತು ಯಾವ ದೇಶ ಉದ್ಧಾರ ಆಗ್ಬೇಕಾಗೈತೆ, ಏನ್ ಸಾಕ್ಬೇಕಾಗೈತೆ? ನಾನಿಲ್ವಾ? ನಾನು ನೋಡ್ಕೊಳ್ಳೋ ನೀನು, ನಾನು ನಿಂಗೆ ಏನು ಕಡಿಮೆ ಮಾಡಿದ್ದೀನಿ?
ಬಾಯ್ ಕಂಡಿದ್ದೀನಿ, ನೀನು ನೋಡ್ಕೊಳ್ಳೋ ಆಟಕ್ಕಿಷ್ಟು ನೋಡ್ಕೊಂತಾನೇ ಇದೆಯಾ. ನಿನ್ನ ಯೋಗ್ಯತೆಗೆ ಒಂದು ಸರ ಒಂದು ಸರ ಮಾಡಿಸ್ಕೊಟ್ಟಿಲ್ಲ. ಹ್ಞೂ ಇರೋ ತಾಳಿನೂ ತೊಗೊಂಡೋಗಿ ಒತ್ತೆ ಇಕ್ಕಿದ್ಯಾ. ಒಂದೇ ಒಂದು ತಾಳಿ ಹಾಕೊಂಡು ಸಂಸಾರ ಮಾಡ್ತಾಯಿದ್ದೀನಿ.
ಅಯ್ಯೋ ಏನು ಮನುಷ್ಯನಯ್ಯ ನೀವು, ಕುಡಿಯೋದಲ್ದೆ ಇಂಥ ಕೆಲಸ ಮಾಡಿದ್ಯಾ? ನಿಂಗೆ ನಾಚಿಕೆ ಮನೆ ಮರದಿ ಬೇಡವಾ ಹೆಣ್ಮಕ್ಳು ದೊಡ್ಡ ಮಟ್ಟಕ್ಕೆ? ಥೂ ನಿಮ್ಮ ಮಕ ಮುಚ್ಚ. ಅದೇ ಮತ್ತೆ ನನಗೆ ಇವಾಗ ಟೆನ್ಷನ್ ಆಗೋದಿಲ್ಲ ನೋಡಿ, ನಾನು ಸುಮ್ಮನೆ ಇರಲ್ಲ, ಹೋಗಿ ಇನ್ನೊಂದು ಸ್ವಲ್ಪ ಕುಡ್ಕೊಂಬಂದ್ಬಿಡ್ತೀನಿ ಕಣ. ಇಷ್ಟು ಗೊತ್ತು ನೀನು ತಿರ್ಗಾ ಕುಡಿತೀನಿ ಅಂತೀಯಲ್ಲ, ನಿನ್ನ ಮಾನ ಮರದಿ ಇಲ್ದಾನು. ಅಯ್ಯೋ ಫಸ್ಟ್ ಹುಡುಗಿ ದುಡ್ಡು ಕೊಡೋ ವಾಪಸ್ಸು, ಎಲ್ಲಿಕ್ಕಿದ್ಯಾ ಹೇಳೋ.
ಅಯ್ಯೋ ಅಕ್ಕ, ನಾನು ಬೇಜಾರು ಆಗ್ತಿರ್ಲಿಲ್ಲಕ್ಕ. ಕುಡಿಯೋದೇ ಎಲ್ಲನ ಕುಡ್ದು ಹಾಳಾಗಿ ಹೋಗ್ಲಿ ಅಂತ ಸುಮ್ಮನೆ ಆಗ್ತಿದ್ನಕ್ಕ. ಬರ್ತೆ ನಂದು ಎ ಟಿ ಎಮ್ ಕಾರ್ಡ್ನು ಕಳ್ಕೊಂಬಂದ್ಬಿಟ್ಟವನಕ್ಕ. ಅದ್ರಾಗ ಏನೋ ಚೂರ ಪಾರೋ ಐನೂರೋ ನೂರೋ ಇತ್ತು ಕಣಕ್ಕ.
ಅಯ್ಯೋ ಪ್ರಿಯಾ, ದೇವ್ರು ನಿನಗೆ ಇಂಥ ಕಷ್ಟ ಕೊಡಬಾರ್ದಿತ್ತು ಕಣ್ ಪ್ರಿಯಾ, ಬಲು ದೇವ್ರು ನಿಂಗೆ ಪರೀಕ್ಷೆ ಮಾಡ್ತಾವನೆ.
ಹ್ಞೂ ಕಣಕ್ಕ, ಎಂತ ಎತ್ತ ಮುಡ್ದನ್ ಮದುವೆ ಆಗ್ಬಿಟ್ಟೆ, ನನ್ನ ಹಣೆ ಬರನೇ ಸರಿ ಇಲ್ಲ ಕಣಕ್ಕ. ಅಯ್ಯೋ ಯಾಕೆ ಪ್ರಿಯ ಅಳ್ತಿದ್ಯಾ? ಬಿಡೆ ಅಳ್ಬೇಡ್ವಿ, ಏನಾಯ್ತೆ? ನೀನು ಕಿರಿಸ್ತಿರೋದು ನಮ್ಮನೆ ಗಂಟೆ ಕೇಳಿಸ್ತದ ಕಣೆ, ವಟಾರದವರೆಲ್ಲ ಬಂದ್ಬಿಡ್ತಾರೆ ಕಣೆ. ಯಾಕೆ ಹೆಂಗೆ ಬಾಯ್ ಬಡ್ಕತ್ತೀಯ? ಬಾಯ್ ಬಿಡೋದಲ್ಲ ಕಣಕ್ಕ, ಈ ನನ್ನ ಮಗ ನನ್ನ ಎ ಟಿ ಎಮ್ ಕಾರ್ಡಾಗಿರೋ ದುಡ್ಡು ತಗೊಬಿಟ್ಟವ್ನು ಕಣಕ್ಕ. ಟೈಲರಿಂಗ್ ಕಲಿಯೋಕ್ಕೆ ಟೇಪು ಕತ್ರಿ ಮಾರ್ಕಿಂಗ್ ಚಾಕ್ ತರೋಣ ಅಂತ ದುಡ್ಡು ಇಕ್ಕೊಂಡಿದ್ದೆ ಕಣಕ್ಕ. ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗಿದ್ದೆ, ಆ ಅಮ್ಮ ಬೈದು ಕಳಿಸ್ಬಿಟ್ಲು ಕಣಕ್ಕ. ನಾನು ಹೆಂಗಕ್ಕ ಟೈಲರಿಂಗ್ ಕಲಿಯೋದು ಇವಾಗ? ಆಸೆಯಿಂದ ಕಲಿತಿದ್ದೆ ಕಣಕ್ಕ. ಈ ನನ್ನ ಮಗ ಅಂತೂ ನಮ್ಗೆ ಅನ್ನ ಹಾಕಲ್ಲ, ನಾವನ ದುಡ್ಕೊಂಡು ಬದುಕಣ ಅಂತ ಅಂದ್ಬಿಟ್ಟು ಕಲಿಯೋಕೆ ಹೋಗ್ತಿದ್ದೆ. ಅದ್ರಾಗ ನೋಡಿದ್ರೆ ದುಡ್ಡು ತಗೊಂಡು ಕುಡಿದು ನನ್ನ ಎ ಟಿ ಎಮ್ ಕಾರ್ಡ್ನ ಕಳ್ದಾಕ್ಬಿಟ್ಟನ್ ಕಣಕ್ಕ.
ಅಯ್ಯೋ ದರಿದ್ರದವನೇ, ನಿನಗೇನು ಬಂತು ಒತ್ತು ಆ ಹುಡುಗಿ ದುಡ್ಡು ಮುಟ್ಟಕ್ಕೆ? ಥೂ, ನಿನ್ನ ಮಕ ಮುಚ್ಚ. ನೀನು ಉದ್ಧಾರ ಆಗೋಲ್ಲ ಕಣೋ ಜೀವಮಾನ. ಹೆಣ್ಮಕ್ಳು ದುಡ್ಡು ತಿಂತೀಯಲ್ಲೋ, ದುಡ್ಡು ತಿನ್ನೋಕ್ಕೆ ಯೋಗ್ಯತೆ ಇಲ್ವೇನೋ? ನೀನು ಒಬ್ಬ ಗಂಡಸ, ನಡಿಯೋ ಆಚೆಗೆ ಮನೆ ಬಿಟ್ಟು ಆ ಕಡೆಗೆ. ತೀರ್ಮಾನ ಮಾಡಕ್ಕ ನಾನು ಇನ್ನೊಂಥರ ಇನ್ಮೇಲೆ ಮನೆಗಂತೂ ಇರಲ್ಲ, ನಾನು ನಮ್ಮ ಮನೆಗೆ ಹೊರ್ಟೋಗ್ತೀನಕ್ಕ. ಬೇಡ ಬಿಡಮ್ಮ, ಬೇಜಾರು ಮಾಡ್ಕೋಬೇಡ ಪ್ರಿಯ. ಇಂಥ ತಿಕ್ಕಲ್ ನನ್ನ ಮಗನ ಹತ್ರ ಇಷ್ಟು ವರ್ಷನೇ ಸಂಸಾರ ಮಾಡಿ ಅಂತೆ. ಸ್ವಲ್ಪ ದಿನ ಟೈಲರಿಂಗ್ ಕಲ್ತ್ಕೊಂಡು ಬೇಕಾದ್ರೆ ನಾನೇ ಮಿಷಿನ್ಗೆ ಸಾಲ ಕೊಡ್ತೀನಿ, ದುಡ್ಡು ಗಿಡ್ ಬೇಕಾದರೆ ಬಡ್ಡಿ ಕಟ್ಟುವಂತೆ ನಿಧಾನಕ್ಕೆ, ಸರಿನಾ? ಇವಾಗ ಹೋಗಿ ಸಂಸಾರ ಮಾಡಿ, ಏನೂ ಮಾಡೋಕ್ಕಾಗಲ್ಲ. ಇಂಥ ಹುಚ್ಚು ನನ್ನ ಮಗ ಇವನು. ಅಯ್ಯೋ ಬಿಡಕ್ಕ, ನನಗೂ ಅನುಸರಿಸಿ ಸಾಕಾಗೋಗೈತೆ.
ಕಣೆ ನೀನು ರಾತ್ರಿಗೆ ಬರ್ತೀನಿ ನೋಡಿ, ಎಣ್ಣೆ ಹಾಕೊಂಡು ಇನ್ನೊಂದು ಕೈ ನೋಡ್ಕೊಂತೀನಿ. ಈಗ ಹೋಗ್ತೀನಿ ಅಂತ ಸುಮ್ಮನೆ ಅನ್ಕೋಬೇಡ, ತಿರುಗಿ ರಾತ್ರಿಗೆ ಬರ್ತೀನಿ.
ಅಕ್ಕ ನೋಡಕ್ಕ ಹೆಂಗೆ ಮಾತಾಡ್ತಾನೆ ದುರಾಂಕಾರದವನು ಅಂತ. ಮಾಡಿರೋ ತಪ್ಪಿಗೆ ತಪ್ಪಿಗೆ ಒಪ್ಕೊಳ್ಳಲ್ಲ. ಓಲಿ ಎ ಟಿ ಎಮ್ ಕಾರ್ಡ್ ಎಲ್ಲಿ ಕಳ್ದಾಗ್ದೆ ಅಂತನೂ ಬೊಗಳ್ತಿಲ್ಲ ದರ್ಶಿಕಾಮಣಿ. ಎಲ್ಲಿ ಮಲ್ಕೊಂಡಿದ್ನೋ ಎಲ್ಲಿದ್ನೋ. ಹೋಗ್ಲಿ ಬಿಡಮ್ಮಿ, ಬೇಜಾರು ಮಾಡ್ಕೋಬೇಡ. ಅಯ್ಯೋ ಬಾ, ಉಣ್ಣಿವಂತೆ ಮನೆಗೆ. ಚಿಕನ್ ಸಾರು ಅನ್ನ ಮಾಡಿದ್ದೀನಿ. ಅಯ್ಯೋ ಬ್ಯಾಡ ಕಣಕ್ಕ, ಯಾಕೋ ನನ್ನ ಮನಸ್ಸೇ ಸರಿ ಇಲ್ಲ. ಕಾವ್ಯ, ಹೆಂಗೆ ಮಾಡ್ದೆ ಟೈಲರಿಂಗ್ ಕಲಿಯೋಕ್ಕೆ? ದುಡ್ಡೇ ಇಲ್ವಲ್ಲ ನನ್ನ ಹತ್ರ. ನನಗೊಂದು ಸಾವಿರ ರೂಪಾಯಿ ಸಾಲ ಕೊಡೆ, ನಾನು ನಿನ್ಗೆ ವಾಪಸ್ ಕೊಡ್ತೀನಿ.
ಏ ಅಕ್ಕ, ನೀನು ನನ್ನ ಫ್ರೆಂಡು, ನಾನು ಕಲಿಯಕ್ಕೆ ಹೋಗ್ತಾ ಇದ್ದೀನಿ ಅಂತ ಜೊತೆಗೆ ನೀನು ನಂಗೆ ಬರಲೇಬೇಕು. ನಿನಗೆ ಅಷ್ಟೇ ತಾನೇ, ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಆಗಲಿ ಎಷ್ಟೇ ಖರ್ಚಾಗಲಿ ಪರವಾಗಿಲ್ಲ. ನಡಿ ಒಟ್ಟಿಗೆ ಹೋಗಿ ಕಲಿಯೋಣ. ಅದೇನು ಬೇಕೋ ನಾನು ನಿನಗೆ ಕೊಡಿಸ್ತೀನಿ. ನಮ್ಮ ಅತ್ತೆ ತಾವು ಹೇಳ್ಬೇಡ, ಸರಿನಾ?
ಕಣೆ, ನಿನ್ನಂಥ ಒಳ್ಳೆ ಫ್ರೆಂಡ್ ಇರೋದಕ್ಕೆ ಎಷ್ಟು ಹೆಲ್ಪ್ ಆಗ್ತಾಯಿತ್ತು ನನಗೆ.
ಹೋಗ್ಲಿ ಬಿಡಕ್ಕ, ಅಳ್ಬೇಡ. ನಿನ್ಗೆ ಅದೇನೋ ತಾನೇ, ನಾಳೆ ನಾನು ಕೊಡಿಸ್ತೀನಿ, ಬೇಜಾರು ಮಾಡ್ಕೋಬೇಡ. ನಡಿ ಮನೆಗೆ ಏನು ಉಂಡು ಮಲ್ಕೊ ಹೋಗೋಗ್ಲಿ.
ಸರಿ ಕಣ್ ಕಾವ್ಯ, ಒಳ್ಳೇದಾಗಲಿ, ಮಲ್ಕೊಂತೀನಿ ಬಿಡಮ್ಮ, ನೀನು ಹೋಗಮ್ಮ ಹೋಗಲಿ.
ಮೊದಲು ಅಳದಾದ್ ನಿಲ್ಸು, ಅಳದ್ರಿಂದ ಏನು ಬರಲ್ಲ.
ಸರಿ ಕಣಮ್ಮ, ನೀನು ಇಷ್ಟು ಹೇಳ್ದಲ್ಲ ನನಗೆ ಖುಷಿ ಆಯಿತು. ಸರಿ, ನಾನು ಬರ್ತೀನಿ. ಫ್ರೆಂಡ್ಸ್, ನಿಮ್ಮ ಮನೆಗೂ ಈ ಥರ ಕುಡುಕ ಗಂಡ ಇದ್ದಾಗ ನೀವು ಯಾವ್ಯಾವ ಥರ ಸಂಸಾರ ಮಾಡಿದ್ದೀರಾ ನನಗೊಂಚೂರು ಕಾಮೆಂಟ್ ಮಾಡಿರಿ. ಅದೇ ಥರ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನು ಯಾವ ಥರ ವೀಡಿಯೋ ಮಾಡಬೇಕು ಅಂತ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋ. ಯಾಕೆ ತುಂಬ ಜನ ಸಬ್ಸ್ಕ್ರೈಬೇ ಮಾಡ್ಕೊಳ್ತಿಲ್ಲ? ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ನನಗಂತೂ ತುಂಬ ಖುಷಿ ಆಗುತ್ತೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ.